ಪ್ರಧಾನಿ ಮೋದಿ ಅವರೇನು ಇಡೀ ಭಾರತವೇ ನನ್ನ ಕುಟುಂಬ ಅಂತಿದ್ದಾರೆ. ಅತ್ತ ಮೋದಿಯನ್ನು ಇಷ್ಟಪಡೋರು ಮೋದಿ ನಮ್ ಫ್ಯಾಮಿಲಿ ಅಂತಿದ್ದಾರೆ. ಅವೆಲ್ಲ ಹೇಳೋಕೆ ಕೇಳೋಕೆ ಚೆಂದ. ನಿಜಕ್ಕೂ ಮೋದಿಯವರ ಕುಟುಂಬ ಹೇಗಿದೆ, ಏನ್ ಮಾಡ್ತಾ ಇದೆ? ಇರೋ ಇಬ್ಬರು ಅಣ್ಣಂದಿರು, ಇಬ್ಬರು ತಮ್ಮಂದಿರು, ಒಬ್ಬ ತಂಗಿಯ ಒಟ್ಟಾರೆ ಆಸ್ತಿ ಎಷ್ಟು, ಏನ್ ಕೆಲಸ ಮಾಡ್ತಿದ್ದಾರೆ, ಎಲ್ಲವನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. Welcome to special you YouTube channel. ಮೋದಿಯವರ ಪೂರ್ತಿ ಹೆಸರು ನರೇಂದ್ರ ದಾಮೋದರ್ ದಾಸ್ ಮೋದಿ. ದೇಶಕ್ಕೆ 14ನೇ ಪ್ರಧಾನಿಯಾಗಿರೋ ಮೋದಿ ಪ್ರಧಾನಿಯಾಗಿ 10 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಅದಕ್ಕೂ ಮೊದಲು 2001ರಿಂದ 2014ರವರೆಗೆ ಹೆಚ್ಚು ಕಡಿಮೆ 14 ವರ್ಷ ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿದ್ರು. ಅಲ್ಲಿಗೆ ಒಟ್ಟಾರೆ ಅಧಿಕಾರದಲ್ಲಿ ಇದ್ದ ಟೈಮ್ 24ರಿಂದ 25 ವರ್ಷ. ಹೀಗಿರುವಾಗ ಮೋದಿ ಅವರ ಕುಟುಂಬಸ್ಥರೆಲ್ಲ ಕೋಟಿ ಕೋಟಿ ಮಾಡಿರ್ತಾರೆ ಬಿಡಿ ಅನ್ಕೊಂಡ್ರ? ಅಲ್ಲೇ ಇರೋದು ಸ್ಪೆಷಲ್. ಮೋದಿ ಇದ್ದಾರಲ್ಲ, ಇವರ ತಂದೆ ತಾಯಿಗೆ ಒಟ್ಟು 6 ಜನ ಮಕ್ಕಳು. ಆ 6 ಜನರಲ್ಲಿ ಮೋದಿ ಮೂರನೇ ಮಗ. ಇಬ್ಬರು ಅಣ್ಣಂದ್ರು, ಇಬ್ಬರು ತಮ್ಮಂದ್ರು ಹಾಗೂ ಒಬ್ಬ ತಂಗಿ ಇದ್ದಾರೆ. ಪತ್ನಿ ಯಶೋಧಾಬೆನ್ ಅವರಿಂದ ದೂರವೇ ಇರೋ ಮೋದಿ ತಮ್ಮ ತಾಯಿಯ ಜೊತೆ ಮಾತ್ರ ನಿರಂತರ ಸಂಪರ್ಕದಲ್ಲಿದ್ದರು. ಹಾಗಂತ ಅಣ್ಣ, ತಮ್ಮ, ತಂಗಿಯವರನ್ನೆಲ್ಲ ದೂರ ಇಟ್ಟಿದ್ದಾರೆ ಅಂತ ಅರ್ಥ ಅಲ್ಲ, ಆದರೆ ಅಧಿಕಾರದಿಂದ ದೂರ ಇಟ್ಟಿದ್ದಾರೆ. ತಾಯಿ ಇದ್ದಾಗ ಒಂದೇ ಒಂದ್ಸಲ ತಮ್ಮ ದೆಹಲಿಯ ಪ್ರಧಾನಿ ನಿವಾಸಕ್ಕೆ ಕರ್ಕೊಂಡು ಹೋಗಿದ್ದ ಮೋದಿ ತಾಯಿಯನ್ನ ನೋಡಬೇಕು ಅಂದಾಗ್ಲೆಲ್ಲ ತಾವೇ ಗುಜರಾತಿಗೆ ಬರ್ತಾ ಇದ್ರು. ಇನ್ನು ಅಣ್ಣ, ತಮ್ಮ, ತಂಗಿಯನ್ನ ಕರ್ಕೊಂಡು ಹೋಗಿದ್ದಾರೋ ಇಲ್ವೋ ಗೊತ್ತಿಲ್ಲ. ಮೋದಿಯವರ ತಂದೆ ದಾಮೋದರ್ ದಾಸ್ ಮೋದಿ, ಹೀರಾಬೆನ್ ತಾಯಿ. ಅವರಿಗೆ ಒಟ್ಟು 6 ಜನ ಮಕ್ಕಳು ಅಂದ್ವಲ್ಲ. ಸೋಮಾಬಾಯ್ ಮೋದಿ, ಅಮೃತ್ ಭಾಯ್ ಮೋದಿ, ಪ್ರಹ್ಲಾದ್ ಭಾಯ್ ಮೋದಿ, ಪಂಕಜ್ ಭಾಯ್ ಮೋದಿ, ವಾಸಂತಿ ಬೆನ್ ಅವರೇ ಆ ಬ್ರದರ್ಸ್ ಅಂಡ್ ಸಿಸ್ಟರ್ಸ್. ಇವರಲ್ಲಿ ಮೊದಲನೆಯವರೇ ಸೋಮಾಭಾಯ್ ಮೋದಿ. ಇವರು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರು. ಮೋದಿಯವರಿಗಿಂತ ದೊಡ್ಡವರು, ರಿಟೈರ್ಡ್ ಆಗಿದ್ದಾರೆ. ನಾನು ಅವನಿಗೆ ಅಣ್ಣ ಇರಬಹುದು, ಆದರೆ ನರೇಂದ್ರನ್ಗೆ ದೇಶದ 150 ಕೋಟಿ ಜನರಲ್ಲಿ ನಾನು ಒಬ್ಬ ಅಷ್ಟೇ ಅಂತಾರೆ. ಪುಟ್ಟ ಮನೆ ಇದೆ, ಮಕ್ಕಳಿಗೆ ಮದುವೆ ಮಾಡಿದ್ದಾರೆ. ನಾನು ತಮ್ಮನನ್ನ ನೋಡಿ ಹೆಚ್ಚು ಕಡಿಮೆ 3 ವರ್ಷನೇ ಆಯ್ತು ಅಂತಾರೆ ಸೋಮಾಭಾಯ್ ಮೋದಿ. ನರೇಂದ್ರ ಮೋದಿ ಅವರ ಎರಡನೇ ಅಣ್ಣ ಅಮೃತ್ ಭಾಯ್. ಇವರು ಮೆಷಿನರಿ ಶಾಪ್ ಇಟ್ಕೊಂಡಿದ್ದಾರೆ. ಹಾಗಂತ ದೊಡ್ಡ ಹಾರ್ಡ್ವೇರ್ ಶಾಪ್ ಅನ್ಕೋಬೇಡಿ, ಮೆಷಿನುಗಳನ್ನ ರಿಪೇರಿ ಮಾಡೋ ಕೆಲಸ ಮಾಡೋ ಪುಟ್ಟ ಅಂಗಡಿ ಅಷ್ಟೇ. ಅದರಲ್ಲಿಯೇ ಅವರ ಮಗನೂ ಕೆಲಸ ಮಾಡ್ತಾನೆ. ಪ್ರೈವೇಟ್ ಫ್ಯಾಕ್ಟರಿಯಲ್ಲಿ ಫಿಟ್ಟರ್ ಆಗಿದ್ದ ಅಮೃತ್ ಭಾಯ್ ರಿಟೈರ್ಡ್ ಆಗಿದ್ದಾರೆ. ಇವರು ತಗೊಂಡ ಗರಿಷ್ಠ ಸಂಬಳ 10,000. ಇವರ ಹತ್ತಿರ ಒಂದು ಸೆಕೆಂಡ್ ಹ್ಯಾಂಡ್ ಕಾರಿದೆ. ಗುಜರಾತ್ ಸಿಎಂ ಆಗಿದ್ದಾಗ ಒಂದ್ಸಲ ಇಡೀ ಕುಟುಂಬದವರಿಗೆ ಔತಣಕೂಟ ಏರ್ಪಡಿಸಿದ್ರು. ಆಗ ಹೋಗಿದ್ದೆ ಅಷ್ಟೇ. ಆಮೇಲೆ ಅವರೇ ಪ್ರಧಾನಿಯಾದ ಮೇಲೆ ಒಂದ್ಸಲ ನಮ್ಮ ಮನೆಗೆ ಬಂದಿದ್ದಾರೆ ಅಂತಾರೆ ಅಮೃತ್ ಭಾಯ್ ಮೋದಿ.
ಇನ್ನು ಮೂರನೆಯವರೇ ನರೇಂದ್ರ ಮೋದಿ. ನಾಲ್ಕನೇ ಮಗ ಪ್ರಹ್ಲಾದ್ ಭಾಯ್ ಮೋದಿ ಅಂತ. ಇವರು ರೇಷನ್ ಅಂಗಡಿ ನಡೆಸ್ತಾ ಇದ್ದವರು. ಗುಜರಾತ್ ರಾಜ್ಯ ನ್ಯಾಯಬೆಲೆ ಮಾಲೀಕರ ಸಂಘ ಇದೆಯಲ್ಲ, ಅದರ ಅಧ್ಯಕ್ಷ ಈ ಪ್ರಹ್ಲಾದ್ ಮೋದಿ. ಆದರೆ ಅಣ್ಣ ಗುಜರಾತ್ ಸಿಎಂ ಆಗಿದ್ದಾಗ ಅಣ್ಣನ ವಿರುದ್ಧನೇ ಪ್ರತಿಭಟನೆ ನಡೆಸಿದ್ದವರು ಈ ಪ್ರಹ್ಲಾದ್ ಮೋದಿ. ಹಂಗಂತ ಅಣ್ಣ ಅಂದ್ರೆ ಗೌರವ, ಪ್ರೀತಿ ಇಲ್ಲ ಅಂತ ಅಲ್ಲ. ಆದರೆ ಪ್ರತಿಭಟನೆ ಮಾಡಿದ್ದು ಆಗ ಗುಜರಾತಿನ ಸಿಎಂ ವಿರುದ್ಧ. ಅಣ್ಣ ಯಾವತ್ತಿದ್ರೂ ಅಣ್ಣಾನೇ ಅಂತಾರೆ ಪ್ರಹ್ಲಾದ್ ಮೋದಿ. ಇವರದ್ದು ಅಷ್ಟೇ, ಸ್ವಂತ ಮನೆ, ಒಂದು ಕಾರಿದೆ, ಮಕ್ಕಳಿಗೆ ಮದುವೆ ಆಗಿದೆ. ಅದಾದ್ಮೇಲೆ ಮೋದಿ ಕುಟುಂಬದಲ್ಲಿ ಜನಿಸಿದ್ದು ಹೆಣ್ಣು ಮಗಳು ವಾಸಂತಿ ಬೆನ್. ಇವರ ಗಂಡ ಎಲ್ಐಸಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ಅವರೂ ರಿಟೈರ್ಡ್ ಆಗಿದ್ದಾರೆ. ಆದರೆ ಈ ವಾಸಂತಿ ಬೆನ್ ಅವರ ಫ್ಯಾಮಿಲಿ ಹೇಗಿದೆ ಅನ್ನೋದು ಗೊತ್ತಿಲ್ಲ. ಅಣ್ಣ ಮೋದಿ ಪ್ರಧಾನಿ ಆದಾಗ ಒಂದ್ಸಲ ಮೀಡಿಯಾಗಳಲ್ಲಿ ಕಾಣಿಸಿದ್ದು ಬಿಟ್ರೆ ಮಿಕ್ಕಂತೆ ಕಾಣಿಸಿಲ್ಲ. ಇನ್ನು ಮೋದಿ ಅವರ ಚಿಕ್ಕ ತಮ್ಮ ಪಂಕಜ್ ಮೋದಿ. ಇವರು ಗುಜರಾತ್ ಸರ್ಕಾರದಲ್ಲಿ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ನಲ್ಲಿದ್ದವರು. ಇದ್ದಿದ್ರಲ್ಲಿ ಇವರೇ ಸ್ವಲ್ಪ ಆಕ್ಟಿವ್. ಆಕ್ಟಿವ್ ಏನಂದ್ರೆ ಇವರಿಗೆ ದೇಶದ ಪುಣ್ಯಕ್ಷೇತ್ರಗಳನ್ನ ಪ್ರವಾಸ ಮಾಡೋ ಹುಚ್ಚು. ಆಗಾಗ್ಗೆ ಎಲ್ಲಾದರೂ ಯಾವುದಾದರೂ ಪುಣ್ಯಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಾರೆ. ತಾಯಿ ಹೀರಾಬೆನ್ ಇದ್ದದ್ದು ಇವರ ಮನೆಯಲ್ಲೇ. ಒಂದ್ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಪ್ರಧಾನಿ ಮೋದಿಯವರ ಪ್ರೀತಿಯ ತಮ್ಮ. ಇನ್ನು ಪತ್ನಿ ಯಶೋಧಾಬೆನ್ ಅವರನ್ನ ಮೋದಿ ತೊರೆದಿದ್ದಾರೆ. ಯಶೋಧಾಬೆನ್ ಮದುವೆಯಾದಾಗ ಮೋದಿಗೆ 18 ವರ್ಷವಾಗಿದ್ರೆ ಯಶೋಧ ಅವರಿಗೆ 17 ವರ್ಷವಂತೆ. ಇನ್ನೂ ಓದ್ತಾ ಇದ್ದ ಯಶೋಧ ವಿದ್ಯಾಭ್ಯಾಸಕ್ಕೆ ಮೋದಿ ಪ್ರೋತ್ಸಾಹ ಕೊಟ್ಟರು. ಗಂಡ ಹೆಂಡತಿಯಾಗಿ 3 ವರ್ಷ ಇದ್ರೂ ಜೊತೆಯಲ್ಲಿ ಇದ್ದದ್ದು ಕೇವಲ 3 ತಿಂಗಳಷ್ಟೇ ಅಂತಾರೆ ಜಶೋಧ. ಹಾಗಂತ ನಮ್ಮಿಬ್ಬರ ಮಧ್ಯೆ ಜಗಳ ಏನೂ ಆಗಿಲ್ಲ. ಆದರೆ ಅವರ ಆಸಕ್ತಿ ದೇಶ ಸುತ್ತೋದ್ರ ಬಗ್ಗೆ ಇತ್ತು ಅನ್ನೋ ಜಶೋಧ ಸ್ಕೂಲ್ ಟೀಚರ್ ಆಗಿ ರಿಟೈರ್ಡ್ ಆಗಿದ್ದಾರೆ. 14,000 ಪೆನ್ಷನ್ ಬರುತ್ತೆ. ತಮ್ಮನ ಕುಟುಂಬದ ಜೊತೆ ವಾಸಿಸ್ತಾ ಇದ್ದಾರೆ. ಮೋದಿ ಅವರ ಜೊತೆ ಸಂಪರ್ಕವೂ ಇಲ್ಲ. ಲಾಲು ಹೇಳಿದ್ದು ಇದನ್ನೇ. ಮೋದಿಗೆ ಹೆಂಡತಿ ಇದ್ರೂ ಇಲ್ಲ, ಅಣ್ಣ ತಮ್ಮ ತಂಗಿ ಇದ್ರು ಹತ್ತಿರ ಸೇರಿಸಲ್ಲ. ಮೋದಿಗೆ ಸಂಸಾರ ಅಂದ್ರೆ ಏನ್ ಗೊತ್ತು, ನಮ್ಗಾದ್ರೆ ಸಂಸಾರ ಇದೆ ಅಂದಿದ್ರು. ಮೋದಿಯ ಪರಿವಾರದ ಕತೆ ಹೇಳಿದ್ದು ಈ ಕಾರಣಕ್ಕೆ. ಆದರೆ ಮೋದಿಯವರ ಭಾರತದ ಪರಿವಾರ ದೊಡ್ಡದು.